ಮೇ 30ರಂದೇ ಪ್ರಜ್ವಲ್ ಭಾರತಕ್ಕೆ ಬರುತ್ತೇನೆ. ಇಮೇಲ್ ಮೂಲಕ ಪ್ರಜ್ವಲ್ ಮತ್ತೊಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ವಿದೇಶಾಂಗ ಇಲಾಖೆ ಶೋಕಾಸ್ ನೋಟಿಸ್ ಕೊಟ್ಟ ತಕ್ಷಣ ಅದಕ್ಕೆ ಉತ್ತರವನ್ನು ಇಮೇಲ್ ಮೂಲಕ ಕೊಟ್ಟಿದ್ದಾರೆ. TV5ಗೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ವಿದೇಶಾಂಗ ಇಲಾಖೆ prajwal revanna ಅವರ ಪಾಸ್ಪೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನು ದೇಶಕ್ಕೆ ವಾಪಸ್ ಕರೆತರುವ ನಿಟ್ಟಿನಲ್ಲಿಯೂ ಕೂಡ ಬಹಳ ದೊಡ್ಡ ಪ್ರಯತ್ನ ಆಗಿದೆ. ಆ ಸಂದರ್ಭದಲ್ಲಿ prajwal revanna ಇಮೇಲ್ ಮೂಲಕ ವಿದೇಶಾಂಗ ಇಲಾಖೆಗೆ ಒಂದು ಮೆಸೇಜ್ ಪಾಸ್ ಮಾಡಿದ್ದಾರೆ. ನಾನಿಲ್ಲ, 30ಅಲ್ಲ, 31ಅಲ್ಲ, 30ಕ್ಕೆ ಬರ್ತೀನಿ, ಒಂದಿನ ಹಿಂದೆನೇ ಬರ್ತೀನಿ, ಗುರುವಾರನೇ ಬರ್ತೀನಿ ಅಂತ ಹೇಳಿ ಮೇಲ್ ಮಾಡಿದ್ದಾರೆ ಅನ್ನೋ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ.